Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವ್ಲಾಗ್ ಬಂದುಬಿಟ್ಟು ಗುರುವಾರ ಬೆಳಗ್ಗೆ, ಆಗಲೇ ಟೈಮ್ 7 ಗಂಟೆ ಆಗಿತ್ತು. ನಾವು ಆಂಧ್ರಕ್ಕೆ ಹೋಗ್ತಾ ಇದ್ದೀವಿ. ಅಂದರೆ ನಮ್ಮ ಅಣ್ಣನ ಮಗಳದು ಸೀಮಂತ ಇತ್ತು, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಇನ್ನು ನಮ್ಮ ಅಕ್ಕ ನಮ್ಮ ತಂಗಿ ಕೂಡ ಹೊರಟಿದ್ರು ಆಗ್ಲೇನು. ಇನ್ನು ಚಿಕ್ಕಮ್ಮ ನಮ್ಮ ಅತ್ತಿಗೆ ಬಂದುಬಿಟ್ಟು ಬೆಳಗ್ಗೆ ಫಸ್ಟ್ನೇ ಬಸ್ಗೆ ಹೋಗಿದ್ರು ಅವರು. ಇನ್ನು ನಾವು ಬೇಗ ಹೋಗೋಣ ಅಂತಂದರೆ ನಮ್ಮ ತಂಗಿಗೋಸ್ಕರ ವೇಟ್ ಮಾಡಿ ಸ್ವಲ್ಪ ಲೇಟೇ ಆಯಿತು. ಇನ್ನು ಬೆಳಗ್ಗೆನೇ ಸ್ವಲ್ಪ ಥಂಡಿ ಬೇರೆ ಜಾಸ್ತಿ ಇರುತ್ತಲ್ವ. ಇನ್ನು ನನ್ನ ಮಗನಿಗೂ ಕೂಡ ತುಂಬ ಕೋಲ್ಡ್ ಆಗಿಬಿಟ್ಟಿತ್ತು. ಆಗಲೇ ಮೂಗಲ್ಲೆಲ್ಲ ಸ್ವಲ್ಪ ಗೊಣ್ಣೆ ಕೂಡ ಸುರಿತಾ ಇತ್ತು. ಅದಕ್ಕೋಸ್ಕರ ಹೆಂಗೆ ಮಾಡೋದು ಅಂತೇಳ್ಬಿಟ್ಟು ಇನ್ನು ನೋಡೋಣ, ಮತ್ತೆ ಕರ್ಕೊಂಡು ಹೋಗ್ಲೇಬೇಕಲ್ವ, ಬಿಟ್ಟು ಹೋಗೋಕ್ಕೂ ಕೂಡ ಯಾರೂ ಇರಲಿಲ್ಲ. ಇನ್ನು ಬೇಗ ಹೋಗಿ ವಾಪಸ್ ಬರೋಣ ಅಂತ ಹೇಳ್ಬಿಟ್ಟು ಇವಾಗ ಹೊರಡ್ತಾ ಇದ್ದೀವಿ. ನಾನಂತೂ ಸ್ಯಾರಿ ಹಾಕ್ಕೊಳೋಣ ಅಂತ ವೇಟ್ ಮಾಡ್ತಾಯಿದ್ದೆ. ನನ್ನ ತಂಗಿಗೋಸ್ಕರ ಬರ್ತಾಳೆ, ಬೇಗ ಉಡಿಸ್ತಾಳೆ, ನೀಟಾಗಿ ಉಡಿಸ್ತಾಳೆ ಅವಳು ಸ್ಯಾರಿ ಮಾತ್ರ. ಅದಕ್ಕೋಸ್ಕರ ವೇಟ್ ಮಾಡ್ತಾಯಿದ್ದೆ. ಬಟ್ ಅವಳು ಬರೋದೇ ಲೇಟ್ ಆಯಿತು. ಇನ್ನು ಇಲ್ಲಿಂದ ಹೋಗೋಷ್ಟೊತ್ತಿಗೆ ಇನ್ನೂ ಲೇಟ್ ಆಗುತ್ತೆ, ಫಂಕ್ಷನ್ ಕೂಡ ಸಿಗುತ್ತೆ ಇಲ್ಲ ಅಂತ ಹೇಳಿಬಿಟ್ಟು ಸ್ಯಾರಿ ಕೂಡ ಹಾಕ್ಕೊಂಡಿಲ್ಲ, ಹಾಗೆ ಹೊರಟ್ವಿ ನಾವು. ಇನ್ನು ದಾರಿ ಮಧ್ಯದಲ್ಲಂತೂ ಮೆಕ್ಕೆಜೋಳ, ತುಂಬ ಮೆಕ್ಕೆಜೋಳ ಹಾಕಿದ್ರು, ಅದನ್ನು ಕೂಡ ಸ್ವಲ್ಪ ವಿಡಿಯೋ ಹಿಡಿದೆ. ಇನ್ನು ಹೊಲಗಳಲ್ಲಂತೂ ಇವಾಗ ಕಡಲೆಕಾಯಿ ಎಲ್ಲ ಕಿತ್ಬಿಟ್ಟಿದ್ದಾರೆ. ಹೊಲ ಅಂತೂ ನೋಡೋಕ್ಕೆ ಆಗಲ್ಲ, ಅಷ್ಟೊಂದೆಲ್ಲ ಫುಲ್ ಖಾಲಿ ಖಾಲಿ ಅನ್ನಿಸ್ತಾ ಇರುತ್ತೆ. ಇನ್ನು ಹೋಗ್ತಾ ದೇವಸ್ಥಾನ ಇದೆ ಇಲ್ಲಿ, ಮಾರಮ್ಮನ ದೇವಸ್ಥಾನ ಅಂತ ಹೇಳಿಬಿಟ್ಟು. ಅಂದರೆ ನಾನು ಮೊನ್ನೆ ಹೋದಾಗ ಗೌರ ಸಮುದ್ರಕ್ಕೆ ಮಾರಮ್ಮನ ದೇವಸ್ಥಾನಕ್ಕೆ ಹೋಗಿದ್ನಲ್ವ, ಅದು ಊರಲ್ಲಿದೆ ಆ ದೇವಸ್ಥಾನ. ಇದು ಬಂದ್ಬಿಟ್ಟು ಊರು ಬಿಟ್ಟು ಒಂದು ಸ್ವಲ್ಪ ದೂರ ಇದೆ ಇದು. ವರ್ಷಕ್ಕೊಂದ್ಸತಿ ಇಲ್ಲಿ ಜಾತ್ರೆ ಆಗುತ್ತೆ. ಎಲ್ಲ ಬೇಟೆ ಎಲ್ಲ ಕಡಿತಾರೆ, ಮತ್ತು ಎಲ್ಲಿಂದನೋ ಬರ್ತಾ ಇರ್ತಾರೆ, ತುಂಬ ದೂರ ದೂರಿಂದನೂ ಕೂಡ ಬರ್ತಾ ಇರ್ತಾರೆ ಇಲ್ಲಿ. ಅದಕ್ಕೋಸ್ಕರ ವರ್ಷಕ್ಕೊಂದ್ಸತಿ ಜಾತ್ರೆ ಆಗುತ್ತೆ, ದೊಡ್ಡ ಜಾತ್ರೆನೇ ಆಗುತ್ತೆ. ಅದಕ್ಕೆ ಹೆಂಗೋ ಬಂದ್ವಲ್ಲ, ಸ್ವಲ್ಪ ಕೈ ಮುಕ್ಕೊಂಡು ಹೋಗೋಣ ಅಂತ ಕೂಡ ಬಂದ್ವಿ. ನೋಡ್ತಾ ಇರ್ಬೋದು ವೆದರ್ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಬಂದು ಶುಕ್ರವಾರ ಮಂಗಳವಾರ ಅಂತೂ ಸಖತ್ತು ಜನ ಇರುತ್ತೆ, ರಶ್ ಇರುತ್ತೆ. ಗುರುವಾರ ಆಗಿರೋದ್ರಿಂದ ಮತ್ತು ಬೆಳಗ್ಗೆನೇ ಕೂಡ ಅಷ್ಟೊಂದು ಯಾರೂ ಇರಲಿಲ್ಲ. ಟೈಮ್ ನೋಡ್ಕೊಂಡು ಬರ್ತಿರ್ತಾರೆ. ಇನ್ನು ನಾವು ಬೆಳಗ್ಗೆ ಅಷ್ಟೊತ್ತಿಗೆ ಹೋಗಿದ್ದಲ್ವ, ಅದಕ್ಕೋಸ್ಕರ ಅಷ್ಟೊಂದು ಜನ ಇರಲಿಲ್ಲ, ಫ್ರೀ ಆಗಿತ್ತು. ನಮಗೂ ಕೂಡ ಸ್ವಲ್ಪ ದರ್ಶನ ಮಾಡ್ಕೊಳ್ಳೋಕೆ ಈಸಿ ಆಯಿತು. ಇವಾಗಲೂ ಅಷ್ಟೇ, ಶುಕ್ರವಾರ ಮಂಗಳವಾರ ಯಾರಾದರೂ ಹರಕೆ ಹೊತ್ಕೊಂಡಿರ್ತಾರಲ್ಲ, ಬೇಟೆ ಕಡಿತೀವಿ ಅಂತೇಳ್ಬಿಟ್ಟು ಇಲ್ಲಿಗೆ ಬಂದುಬಿಟ್ಟು ಹರಕೆ ತೀರಿಸ್ಕೊಂಡು ಸಂಜೆವರೆಗೂ ಇದ್ಬಿಟ್ಟು ಹೋಗ್ತಾರೆ. ಮತ್ತು ಜಾತ್ರೆಯಲ್ಲಿ ಮಾತ್ರ ಸಖತ್ತು ರಶ್ ಇರುತ್ತೆ. ತುಂಬ ಜನ ಅಂದರೆ ತುಂಬ ಜನ, ಸಿಕ್ಕಾಪಟ್ಟೆ ಜನ ಇರ್ತಾರೆ. ಆವಾಗಂತೂ ಸರಿಯಾಗಿ ದರ್ಶನ ಕೂಡ ಮಾಡ್ಕೊಳಕ್ಕಾಗಲ್ಲ, ಸುಮ್ಮನೆ ಮೇಲ್ಮೇಲೆ ಹಿಂಗೆ ಕೈ ಮುಗಿದು ಹೋಗ್ಬೇಕಷ್ಟೇ. ಇನ್ನು ನನ್ನ ಮಗ ಮತ್ತು ನಮ್ಮ ಮನೆಯವರು, ನಮ್ಮ ಅಕ್ಕ, ನಮ್ಮ ತಂಗಿ ಎಲ್ಲರೂ ಕೂಡ ದರ್ಶನ ಮಾಡ್ಕೊಂಡ್ವಿ. ನನ್ನ ಮಗನಿಗಂತೂ ಸಖತ್ತು ಕೋಲ್ಡ್ ಆಗಿಬಿಟ್ಟಿತ್ತು ಆಗಲೇ ಆಲ್ರೆಡಿ. ಪಾಪ ಮೂಗೆಲ್ಲ ಉಸಿರಾಡೋಕೆ ಕೂಡ ಬರ್ತಾ ಇರಲಿಲ್ಲ, ಗಾಳಿಯಲ್ಲಿ ಬೇರೆ ಬರ್ತಾ ಇದ್ವಲ್ಲ ಬೈಕಲ್ಲಿ, ಅದಕ್ಕೋಸ್ಕರ ಮುಖ ಎಲ್ಲ ಫುಲ್ಲು ಡಲ್ ಆಗಿಬಿಟ್ಟಿತ್ತು ಅವಂದು. ಇನ್ನು ಏನು ಮಾಡೋಕ್ಕಾಗಲ್ಲ, ಹೋಗಲೇಬೇಕಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಅಂದರೆ ತುಂಬ ವರ್ಷ ಆಯಿತು, ನಾನು ಆಗಲೇ ಒಂದು 15 ವರ್ಷ ಮೇಲೆ ಆಯ್ತೇನೋ ನಾನು ಆ ಊರಿಗೆ ಹೋಗ್ಬಿಟ್ಟು. ಫಸ್ಟಿಗೆ ನಮಗೆ ನಾವು ಚಿಕ್ಕವರಿದ್ದಾಗ ಹೋಗ್ತಾಯಿದ್ವಿ, ಬರ್ತಾಯಿದ್ವಿ ಅಷ್ಟೇ. ನಾನು ರಜೆ ಇದ್ದರೆ ಮಾತ್ರ ನಮ್ಮ ದೊಡ್ಡಮ್ಮರೂರಿಗೆ ಮಿಸ್ಸೇ ಮಾಡ್ತಾಯಿರಲಿಲ್ಲ. ಎಷ್ಟೊಂದು ತಿಂಗಳು ರಜೆ ಇದ್ದರೂ ಕೂಡ ಒಂದು ತಿಂಗಳು ದಿನ ಕೂಡ ಅಲ್ಲೇ ಕಳೀತಾ ಇದ್ದೆ ನಾನು ಅವಾಗ ಫಸ್ಟಿಗೆ. ಇನ್ನು ಇತ್ತೀಚೆಗಂತೂ ಬಿಟ್ಟೆ ಬಿಟ್ಟು ಹೋಗೋಕ್ಕೆ ಆಗಲಿಲ್ಲ. ಇನ್ನು ದೊಡ್ಡಪ್ಪ ದೊಡ್ಡಮ್ಮ ಇಬ್ಬರು ಕೂಡ ತೀರೋದ್ರು, ಅದಕ್ಕೋಸ್ಕರ ಇನ್ನಂತೂ ಹೋಗೋಕ್ಕೂ ಕೂಡ ನಮ್ಗೆ ಆಗ್ತಾಯಿಲ್ಲ. ತುಂಬ ಅವರು ಏನಾದರೂ ಫಂಕ್ಷನ್ಗೆ ಅದಕ್ಕೆಲ್ಲ ಕರೀತಾಯಿದ್ರು, ಬಟ್ ನಮ್ಗೆ ಹೋಗೋಕ್ಕೆ ಟೈಮ್ ಇರಲಿಲ್ಲ.
ಅದಕ್ಕೋಸ್ಕರ ಇದು ಈ ಫಂಕ್ಷನ್ಗಾದ್ರೂ ಅಟೆಂಡ್ ಆಗೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಹೆಂಗೆ ಹೊರಟ್ವಿ. ಹೋಗೋ ಅಷ್ಟೊತ್ತಿಗೆ ಆಗಲೇ ಒಂದು ಸ್ವಲ್ಪ ಫಂಕ್ಷನ್ ಕೂಡ ಮುಗ್ದಿತ್ತು. ಇನ್ನು ಅಂದರೆ ಶಾಸ್ತ್ರ ಪ್ರಕಾರ ಟೈಮಿಂಗ್ಸ್ ಅನ್ನೋದಿರುತ್ತಲ್ಲ, ಆ ಟೈಮಿಂಗ್ಸಲ್ಲೆಲ್ಲ ಮುಗಿಸ್ಬಿಡ್ಬೇಕು ಪಾಪ. ಇನ್ನು ಬರೋರ್ಗೋಸ್ಕರ ಸ್ವಲ್ಪ ಲೇಟಾಗಿ ಬರ್ಬೋದೇನಂತ ಹೇಳ್ಬಿಟ್ಟು ಹಾಗೆ ಬಿಟ್ಟು ಕುಂದಿರ್ಸಿದ್ರು. ಇನ್ನು ನನ್ನ ಸೊಸೆ ಬಂದುಬಿಟ್ಟು ಅವಳು ಸ್ಯಾರಿ ಹಾಕೊಂಬರೋಕ್ಕೆ ಒಳಗಡೆ ಹೋಗಿದ್ಲು. ಶಾಸ್ತ್ರ ಎಲ್ಲ ಮುಗಿಸಿ ಆಮೇಲೆ ಇನ್ನು ಸ್ವಲ್ಪ ಲೇಟಾಗಿ ಬರೋರು ಕೂಡ ಇರ್ತಾರಲ್ವ, ಅವ್ರಿಗೋಸ್ಕರನಾದರೂ ಕುಂದರ್ಸೋಣ ಅಂತ ಹೇಳಿ ಫಸ್ಟ್ಗೆ ಎಲ್ಲ ಶಾಸ್ತ್ರಕ್ಕೆ ಉಟ್ಕೊಂಡಿರೋ ಸೀರೆ ಚೇಂಜ್ ಮಾಡಿಸಿ ಬೇರೆ ಬೇರೆ ಸ್ಯಾರಿ ಉಟ್ಕೊಂಬರೋಣ ಅಂತ ಕೂಡ ಹೋಗಿದ್ಲು ಅವಳು. ತುಂಬ ಜನ ಬಂದಿದ್ದರು, ಸಖತ್ತು ಜನ. ಇಲ್ಲಿ ಮತ್ತೆ ಒಂದು ಕಡೆ ಅಡುಗೆ ಕೂಡ ಎಲ್ಲ ಆಗ್ತಾಯಿತ್ತು. ಇನ್ನು ನನ್ನ ಮಗ ಬಂದ ತಕ್ಷಣವೇ ಹಪ್ಪಳ ಎಲ್ಲ ನೋಡಿಬಿಟ್ಟ, ನನಗೆ ಬೇಕಂತ ಹೇಳ್ಬಿಟ್ಟು ತಿನ್ಕೊಂಡು ಕುತ್ಕೊಂಡಿದ್ದಾನೆ. ಮತ್ತು ಇಲ್ಲಿ ನಮ್ಮ ಸೊಸೆ ಮತ್ತು ನಮ್ಮ ಅಕ್ಕನ ಮಕ್ಕಳಿಬ್ಬರಿದ್ದಾರೆ. ಗ್ರೀನ್ ಕಲರ್ ಹಾಕ್ಕೊಂಡಿರೋ ಅವಳು ನಮ್ಮ ಸೊಸೆ. ಇವರಿಬ್ಬರು ಬಂದುಬಿಟ್ಟು ನಮ್ಮ ಅಕ್ಕನ ಮಕ್ಕಳು, ಶಿಲ್ಪ ಮತ್ತು ಪೂರ್ಣಿಮಾ ಅಂತ ಹೇಳ್ಬಿಟ್ಟು. ಅವರು ಕೂಡ ಎಲ್ಲ ಸ್ಕೂಲಿಗೆಲ್ಲ ರಜೆ ಹಾಕ್ಬಿಟ್ಟು ಫಂಕ್ಷನಿಗೆ ಬಂದಿದ್ದರು. ಇನ್ನು ಇಲ್ಲಿ ಬಂದುಬಿಟ್ಟು ಒಬ್ಬಟ್ಟೆಲ್ಲ ಮಾಡ್ತಾಯಿದ್ದಾರೆ. ಬಿಸಿ ಬಿಸಿ ಒಬ್ಬಟ್ಟು ಒಂದು ಕಡೆ ಮಾಡ್ತಾಯಿದ್ದಾರೆ, ಒಂದು ಕಡೆ ಪಂಕ್ತಿ ಕೂಡ ಹಾಕ್ತಾಯಿತ್ತು ಹೊರಗಡೆ ಎಲ್ಲ. ಊಟ ಮಾಡೋರು ಹೊರಗಡೆ ಊಟ ಮಾಡ್ತಾಯಿದ್ರು, ಮತ್ತು ಈ ಕಡೆ ಒಬ್ಬಟ್ಟೆಲ್ಲ ಮಾಡ್ತಾಯಿದ್ರು ಎಷ್ಟು ಬೇಕು ಅಷ್ಟು ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ನಾವು ಎಷ್ಟೇ ಟ್ರೈ ಮಾಡ್ತೀವೋ ಒಬ್ಬಟ್ಟೆಲ್ಲ ಚೆನ್ನಾಗಿ ಮಾಡಬೇಕು ನೀಟಾಗಿ ಅಂತ ಹೇಳ್ಬಿಟ್ಟು, ನಾವು ಎಷ್ಟೇ ನೀಟಾಗಿ ಮಾಡಬೇಕಂತ ಇದ್ದರೆ ಏನಾದರೂ ಒಂದು ಎಡವಟ್ಟು ಆಗೇ ಆಗುತ್ತೆ. ಬಟ್ ಇವ್ರು ಅದೆಷ್ಟು ಚೆನ್ನಾಗಿ ಮಾಡ್ತಾರೋ ಗೊತ್ತಿಲ್ಲ, ಒಂದು ನಿಮಿಷಕ್ಕೆ ಕೂಡ ಈ ಟೈಮ್ ಇಡ್ಸಲ್ಲ, ಅಷ್ಟು ಬೇಗ ಒಬ್ಬಟ್ಟು ಹಾಕ್ಬಿಡ್ತಾರೆ. ಒಬ್ಬರೆಲ್ಲ ಉಂಡೆ ಮಾಡಿ ಮತ್ತು ಹೂರಣ ಎಲ್ಲ ಅದರಲ್ಲಿ ಇಟ್ಟು ಮತ್ತೆ ಕೊಡ್ತಾಯಿದ್ರು. ಒಬ್ಬರು ಬಂದುಬಿಟ್ಟು ಈ ಥರ ಇದು ಮಾಡ್ತಾಯಿದ್ರು, ಹೋಳಿಗೆನೆಲ್ಲ ಅಂದರೆ ಒಬ್ಬಟ್ಟೆಲ್ಲ ಈ ಥರ ಕೈಯಲ್ಲೇ ಈ ಥರ ಸವರ್ತಾಯಿದ್ರು. ಎಷ್ಟು ಚೆನ್ನಾಗಿ ಬರ್ತಿತ್ತು, ಫರ್ಫೆಕ್ಟಾಗಿ ಬರ್ತಾಯಿತ್ತು. ಒಬ್ಬಟ್ಟು ಕೂಡ ಸ್ವಲ್ಪ ದೊಡ್ಡ ಸೈಜೇ ಮಾಡಿದರು, ತುಂಬ ಚೆನ್ನಾಗಿ ಮಾಡಿದರು. ಟೇಸ್ಟು ಕೂಡ ಹಂಗೆ ಇತ್ತು. ಒಟ್ಟು ಅಡುಗೆ ಎಲ್ಲ ಫರ್ಫೆಕ್ಟಾಗಿ ಮಾಡಿದರು, ಯಾವುದು ಕೂಡ ಮಿಸ್ ಆಗಿರಲಿಲ್ಲ, ಅಷ್ಟು ಚೆನ್ನಾಗಿ ಮಾಡಿದರು. ತುಂಬ ಇರೋ ಐಟಮೇ ಆಗಲಿ ತುಂಬ ರುಚಿಯಾಗಿ ಮಾಡಿದರು. ಇನ್ನು ನೋಡ್ತಾ ಇರ್ಬೋದು ಇವ್ರು ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು. ಒಂದು ಕಡೆ ಹೂರಣ ಉಂಡೆ ಎಲ್ಲ ಮಾಡ್ಕೊಂಡಿದ್ದಾರೆ. ಇನ್ನು ಪಾತ್ರೆಯಲ್ಲಂತೂ ಫುಲ್ಲು ಎಣ್ಣೆ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಹಿಟ್ಟೆಲ್ಲ ಕಲಸಿ ನಾದಿಸ್ಬಿಟ್ಟು ಎಲ್ಲ ನೆನೆಸಿಟ್ಟಿದ್ರು. ಈ ಥರ ಮಾಡ್ತಾಯಿದ್ರು. ನೋಡೋಕ್ಕೆ ಒಂಥರ ಖುಷಿ ಆಗ್ತಾಯಿತ್ತು ನನಗಂತೂ. ಇದನ್ನು ವಿಡಿಯೋ ಹಿಡಿಯೋಣ ಅಂತ ಹೇಳಿ ಅಲ್ಲೇ ನಿಂತ್ಕೊಂಡ್ಬಿಟ್ಟಿದ್ದೆ ಒಂದು ಸ್ವಲ್ಪ ಹೊತ್ತು, ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿ. ನಾನು ಅಂದ್ಕೊಂಡೆ ಅಟ್ಲೀಸ್ಟ್ ನನಗಾದ್ರೆ ಇಷ್ಟು ನೀಟಾಗಿ ಮಾಡೋಕ್ಕೆ ಬರೋಲ್ಲ, ಮಾಡೋರು ನೋಡಾದರೆ ನಾನು ಖುಷಿ ಪಡ್ಬೇಕಂತ ಹೇಳ್ಬಿಟ್ಟು ಒಂಥರ ನೋಡಿಬಿಟ್ಟು ಕಣ್ಣು ತುಂಬಿಕೊಂಡೆ. ಅಷ್ಟು ಚೆನ್ನಾಗಿ ಒಬ್ಬಟ್ಟು ಮಾಡ್ತಾಯಿದ್ರು. ಹೇಳ್ಬೇಕಂದ್ರೆ ನಾನು ಇದೇ ಫಸ್ಟ್ ಟೈಮು ಒಬ್ಬಟ್ಟು ಎಲ್ಲ ಮಾಡೋದು ನೋಡ್ತಾ ಇರೋದು, ನಾನು ಯಾವತ್ತೂ ನೋಡಿಲ್ಲ. ಈ ಥರ ಮದುವೆಯಲ್ಲಾಗಲಿ ಮತ್ತು ಬೇರೆ ಫಂಕ್ಷನ್ಗಳಲ್ಲಾಗಲಿ ಎಲ್ಲೂ ಕೂಡ ನಾನು ನೋಡಿಲ್ಲ, ಇದೇ ಫಸ್ಟ್ನೇ ಸತಿ ನೋಡ್ತಾ ಇದ್ದೀನಲ್ಲ, ನನಗೊಂಥರ ಖುಷಿ ಅನಿಸ್ತೈತಿ. ಇವ್ರು ಎಷ್ಟು ಚೆನ್ನಾಗಿ ಮಾಡ್ತಾರಲ್ಲ, ಎಷ್ಟು ಎಕ್ಸ್ಪೀರಿಯೆನ್ಸ್ ಐತಲ್ಲ ಇವ್ರಿಗೆ ಅಂತ ಹೇಳ್ಬಿಟ್ಟು.
ಮತ್ತು ಇವ್ರನ್ನೆಲ್ಲ ವಿಚಾರಿಸಿದೆ, ಯಾವ ಊರಿಂದ ಬಂದಿದ್ದೀರಾ ಹಾಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಎಲ್ಲರೂ ಕೂಡ ಅಡುಗೆ ಮಾಡೋಕ್ಕೂ ಬಂದಿದ್ರಂತೆ ಇವರೆಲ್ಲ. ಇನ್ನು ಗಂಡು ಮಕ್ಳು ಬಂದುಬಿಟ್ಟು ಆ ಕಡೆ ಎಲ್ಲ ಚಿತ್ರಾನ್ನ ಮತ್ತು ಪಲ್ಯ ಅದೆಲ್ಲ ರೆಡಿ ಮಾಡ್ಕೊಂಡು ಆಗಲೇ ಊಟಕ್ಕೆ ಕೂತ್ಕೊಂಡಿದ್ರಲ್ವ, ಅವ್ರಿಗೆಲ್ಲ ಬಕೆಟ್ಗೆಲ್ಲ ಹಾಕಿ ಕೊಡ್ತಾಯಿದ್ರು. ಇನ್ನು ಊಟಕ್ಕೆ ಬಡ್ಸೋರು ಊಟ ಎಲ್ಲ ಬಡಿಸ್ತಾಯಿದ್ರು. ಇನ್ನು ಫೈನಲಿ ನಮ್ಮ ಸೊಸೆ ಸ್ಯಾರಿ ಉಟ್ಕೊಂಡು ಬಂದ್ಲು. ಅಂದರೆ ಸ್ವಲ್ಪ ಲೇಟಾಗಿ ಬಂದಿರ್ತಾರಲ್ಲ, ಅವ್ರಿಗೋಸ್ಕರನಾದರೂ ಕೂತ್ಕೊಂಡಿದ್ಲು. ಇನ್ನು ತವ್ರ ಮನೆ ಕಡೆ ಒಬ್ಬರು, ಗಂಡನ ಮನೆ ಕಡೆ ಒಬ್ಬರು ಲೀಸ್ಟ್ ಬರಿತಾಯಿದ್ರು. ನನ್ನ ಸೊಸೆ ಬಂದುಬಿಟ್ಟು ತವ್ರ ಮನೆ ಕಡೆ, ಮತ್ತು ಇನ್ನೊಬ್ಬ ಅಣ್ಣ ಬಂದುಬಿಟ್ಟು ಅವರು ಗಂಡನ ಮನೆ ಕಡೆಯವರು ಇದು ಬರಿತಾಯಿದ್ರು, ಯಾರ್ಯಾರು ಏನೇನು ತಂದಿದ್ದಾರೆ ಅಂತೇಳ್ಬಿಟ್ಟು. ಆ ಥರ ಬರೆದ್ರೇ ಕರೆಕ್ಟು. ಮತ್ತು ಯಾರು ಎಷ್ಟು ತಂದಿದ್ದಾರೆ ಅಂತ ಬೇಗ ಕೌಂಟಿಂಗ್ ಕೂಡ ಸಿಗಲ್ಲ, ಒಂಥರ ಕನ್ಫ್ಯೂಸ್ ಆಗುತ್ತೆ. ಅದಕ್ಕೋಸ್ಕರ ನನ್ನ ಸೊಸೆ ಕೂಡ ಈ ಕಡೆ ಲಿಸ್ಟ್ ಬರಿತಾ ಇದ್ಲು. ನೋಡ್ತಾ ಇರ್ಬೋದು. ಇವಳಂದರೆ ನಂಗೆ ತುಂಬ ಇಷ್ಟ. ಚಿಕ್ಕ ಹುಡುಗಿದ್ದಾಗಿಂದ ಸಖತ್ತಾಗಿ ನನ್ನ ಜೊತೆಗೆ ಇರ್ತಾಯಿದ್ಲು, ನನ್ನ ಜೊತೆಗೆ ಮಲಗ್ತಾಯಿದ್ಲು. ತುಂಬ ಮುದ್ದಾಗಿ ಸಾಕಿದ್ದೆ ನಾನು ಇವಳನ್ನ. ನೋಡ್ತಾ ಇದ್ರೆ ಎಷ್ಟು ಬೇಗ ಎತ್ತರ ಆಗಿಬಿಟ್ಟಿದ್ದಾಳೆ, ಎಷ್ಟು ಬೇಗ ಬೆಳೆದಿದ್ದಾಳೆ ಅಂತಲೇ ಅನಿಸ್ತದೆ. ಇನ್ನೇನು SSLC ಮುಗಿಸಿದಾಳೆ, ಇವಾಗ ಸದ್ಯಕ್ಕೆ ಮನೆಯಲ್ಲೇ ಟೈಲರಿಂಗ್ ಕೆಲಸ ಮಾಡ್ಕೊಂಡು ಆರಾಮ್ಸೆ ಇದ್ದಾಳೆ. ಇನ್ನು ನಮ್ಮದು ಕೂಡ ಅಷ್ಟೇ, ನಾವು ಕೂಡ ಊಟ ಮಾಡಿದ್ವಿ. ಅಡುಗೆ ಮಾತ್ರ ಎಲ್ಲ ಕೂಡ ಚೆನ್ನಾಗಿ ಮಾಡಿದರು, ತುಂಬ ಚೆನ್ನಾಗಿತ್ತು. ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಮತ್ತು ಅವರೆಲ್ಲ ಅಂದರೆ ನಮ್ಮ ಸೊಸೆ ಗಂಡನ ಕಡೆಯವರೆಲ್ಲ ಹೊರಟ್ರು ಅವರು. ಇನ್ನು ಅವ್ರ ಕಡೆ ಎಲ್ಲ ನೋಡಿಕೊಂಡು ಮತ್ತು ಫೈನಲಿ ನಮ್ಮ ಕೆಲಸ ಸ್ಟಾರ್ಟ್ ಆಗುತ್ತಲ್ವ. ಇನ್ನು ಉಳ್ದಿರೋದು ಬಳ್ದಿರೋದೆಲ್ಲ ಪಾತ್ರೆಯಿಂದ ಎಲ್ಲ ತೆಗೆದ್ಬಿಟ್ಟು ಬೇರೆ ಪಾತ್ರೆಗೆಲ್ಲ ಶಿಫ್ಟ್ ಮಾಡಿ ಇವಾಗ ಪಾತ್ರೆ ತೊಳೆಯೋದು ಒಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ದೊಡ್ಡ ದೊಡ್ಡ ಪಾತ್ರೆ ಇರ್ತವೆ ಇವು ಅಡುಗೆ ಮಾಡೋವು, ಅಂದರೆ ಬಾಡಿಗೆ ಸಾಮಾನೆಲ್ಲ ತಂದಿರ್ತಾರಲ್ವ ಅದು. ಇನ್ನು ಇಷ್ಟಿಷ್ಟು ಸ್ವಲ್ಪ ಮಿಕ್ಕಿತ್ತೆಲ್ಲ. ಇನ್ನು ಎಲ್ಲರೂ ಕೂಡ ತುಂಬ ದೊಡ್ಡ ಫ್ಯಾಮಿಲಿ ಇವ್ರದ್ದು, ಅದಕ್ಕೋಸ್ಕರ ಇನ್ನು ಎಷ್ಟೆಷ್ಟು ಬೇಕೋ ಮನೆಗೆಲ್ಲ ತಗೊಂಡು ಹೋಗ್ತಾಯಿದ್ರು, ತಗೊಂಡೋಗೋರು ತಗೊಂಡು ಹೋಗ್ತಾರೆ. ಮತ್ತು ಇದೆಲ್ಲ ಫಸ್ಟು ತೊಳೆದ್ಬಿಟ್ಟು ಎಲ್ಲ ಅವ್ರಿಗೆ ಹಾಕ್ಬಿಡೋಣ ಟೆಂಪೋಕ್ಕೆ ಅಂತ ಹೇಳಿ ಇನ್ನು ನನ್ನ ತಂಗಿ ಮತ್ತು ಇನ್ನೊಬ್ಬ ತಂಗಿ ಇದ್ದಾಳೆ, ಇನ್ನೊಬ್ಬ ತಂಗಿ ಮತ್ತು ನಮ್ಮ ಅತ್ತಿಗೆ 4 ಜನ ಅತ್ತಿಗೆ ಅಂದರು, ಅವರು ಕೂಡ ಎಲ್ಲ ಸೇರ್ಕೊಂಬಿಟ್ಟು ಇನ್ನು ಎಲ್ಲ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಇವಾಗ ಪಾತ್ರೆ ಎಲ್ಲ ತೊಳೆಯೋಣಂತ ಎಲ್ಲ ಬೇರೆ ಬೇರೆ ಪಾತ್ರೆಗೆಲ್ಲ ಹಾಕ್ತಾಯಿದ್ದಾರೆ. ಇನ್ನು ಫಂಕ್ಷನ್ ಮಾತ್ರ ತುಂಬ ಚೆನ್ನಾಗಾಯಿತು. ಸಿಂಪಲ್ ಆದರೂ ಪರವಾಗಿಲ್ಲ, ತುಂಬ ಚೆನ್ನಾಗಾಯಿತು. ಇನ್ನು ಫೋಟೋ ಗೀಟೋ ಏನೂ ಇಲ್ಲ, ಆದರೂ ಕೂಡ ಪರವಾಗಿಲ್ಲ, ಇಷ್ಟು ಚೆನ್ನಾಗಾಯ್ತಲ್ಲ ಅನ್ನೋದೇ ಒಂದು ಖುಷಿ. ಹಳ್ಳಿ ಕಡೆ ಏನಂದರೆ ಒಂದು ಫಂಕ್ಷನ್, ಒಂದು ಮದುವೆ ಈ ಥರ ಏನಾದರೂ ಕಾರ್ಯ ಮಾಡಬೇಕಂದ್ರೆ ಸ್ವಲ್ಪ ಭಯ, ಸ್ವಲ್ಪ ಜಾಸ್ತಿ ಡ್ರಿಂಕ್ಸ್ ಮಾಡಿರೋರು ಇರ್ತಾರೆ, ಮತ್ತು ಸ್ವಲ್ಪ ಬೇಕಂತಲೇ ಗಲಾಟೆ ಮಾಡೋರು ಕೂಡ ಇರ್ತಾರೆ. ಬಟ್ ಈ ಫಂಕ್ಷನಲ್ಲಂತೂ ಆ ಥರ ಏನೂ ಆಗಲಿಲ್ಲ, ತುಂಬ ಚೆನ್ನಾಗಿ ನಡೀತು. ಇನ್ನು ಅವರೆಲ್ಲ ಪಾಪ ಅವರು ನನ್ನ ಸೊಸೆ ಗಂಡಂದ್ರ ಕಡೆಯವರೆಲ್ಲ ಕೂಡ ಹೊರಟೋದ್ರು. ಇನ್ನು ಅವ್ರನ್ನ ಕಳಿಸ್ಬಿಟ್ಟು ಇವಾಗ ಇದು ಪಾತ್ರೆ ಎಲ್ಲ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ದಾರೆ ನಮ್ಮ ಅತ್ತಿಗೆ ಅಂದರೆ ಎಲ್ಲ ಸೇರ್ಕೊಂಡ್ಬಿಟ್ಟು. ಇಷ್ಟು ಸಾಂಬಾರು ಮಿಕ್ಕಿತ್ತು, ಒಬ್ಬಟ್ಟು ಸಾರು ಅಷ್ಟು ತುಂಬ ಚೆನ್ನಾಗಿ ಮಾಡಿದರು. ಇನ್ನು ನಮ್ಮ ಚಿಕ್ಕಮ್ಮ ಮತ್ತು ಇನ್ನೊಬ್ಬ ಚಿಕ್ಕಮ್ಮ, ಇಬ್ಬರು ಚಿಕ್ಕಮ್ಮಂದಿರು ಮತ್ತು ಇನ್ನೊಬ್ಬ ಅತ್ತಿಗೆ ಅವರೆಲ್ಲ ಸೇರ್ಕೊಂಬಿಟ್ಟು ಒಳಗಡೆ ಅವರೆಲ್ಲ ಮತ್ತು ಏನೇನು ಐಟಮ್ ಮಿಕ್ಕಿದೆ ಅಂತ ಹೇಳ್ಬಿಟ್ಟು ಅದೆಲ್ಲ ಕೂಡ ಎತ್ತಿ ಎತ್ತಿ ಸೈಡ್ಗೆ ಇಡ್ತಾಯಿದ್ರು. ಅದನ್ನು ನಾನು ವೀಡಿಯೋಸ್ ಮಾಡಲಿಲ್ಲ. ಅಲ್ಲಿ ಜಾಸ್ತಿನೇ ಐಟಮ್ ಎಲ್ಲ ಮಿಕ್ಕಿತ್ತಲ್ವ, ಅದು ಸ್ವಲ್ಪ ಬಾಕ್ಸ್ ತೊಗೊಳೋದು, ಬಾಕ್ಸ್ ಒಳಗೆಲ್ಲ ಹಾಕೋದು, ಆ ಥರ ಎಲ್ಲ ಮಾಡ್ತಾಯಿದ್ರು. ನಾನು ಅದೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಅಲ್ಲಿ ಕುತ್ಕೊಂಡು ಮಾತಾಡಿ ಮತ್ತು ನೆಕ್ಸ್ಟ್ ದೊಡ್ಡಮ್ಮರ ಮನೆ ಹತ್ರ ಬಂದ್ವಿ. ನಾವು ಈ ಮನೆಯಲ್ಲೇ ಇದ್ದಿದ್ದು. ನಮ್ಮ ದೊಡ್ಡಮ್ಮರೆಲ್ಲ ನಾವು ಚಿಕ್ಕವರಿದ್ದಾಗಿಂದ ಕೂಡ ಇಲ್ಲೇ ನಾವು ಜಾಸ್ತಿನೇ ನಾನು ಜಾಸ್ತಿ ದಿನಗಳೇ ಇಲ್ಲಿ ಕಳೆದಿದ್ದೀನಿ ಇದೇ ಮನೆಯಲ್ಲೇ. ಇನ್ನು ನಮ್ಮ ಅಣ್ಣವ್ರು ಬಂದುಬಿಟ್ಟು 4 ಜನ ಅಣ್ಣ ತಮ್ಮಂದರು, ಇಬ್ಬರು ಅಕ್ಕ ತಂಗಿಯರವರು. ಎಲ್ಲರೂ ಕೂಡ ಸಪ್ರೇಟ್ ಸಪ್ರೇಟ್ ಇದ್ದಾರೆ. ಈ ಮನೇಲಿ ಬಂದುಬಿಟ್ಟು ಚಿಕ್ಕಣ್ಣ ಇದ್ದಾರೆ ಅವರು, ಲಾಸ್ಟ್ ಎಲ್ಲರಿಗಿನ್ನ ಚಿಕ್ಕವರು ಇದೇ ಮನೇಲೇ ಇದ್ದಾರೆ. ನಮ್ಮ ದೊಡ್ಡಮ್ಮವ್ರು ಕೂಡ ಇದೇ ಮನೇಲೇ ಇದ್ದಿದ್ದು. ಊರಂತೂ ತುಂಬ ಚೇಂಜ್ ಆಗಿಬಿಟ್ಟಿದೆ. ನಾನು ಹೋಗ್ಬಿಟ್ಟು ಸುಮಾರು ವರ್ಷ ಆಯಿತು. ನೋಡಿದ್ರೆ ಏನಪ್ಪ ಇಷ್ಟೊಂದು ಚೇಂಜ್ ಆಗಿಬಿಟ್ಟಿದೆ ಅಂತ ಅನಿಸುತ್ತೆ ನನಗೆ. ಅಷ್ಟೊಂದು ಚೇಂಜ್ ಆಗಿಬಿಟ್ಟಿದೆ ಊರೂರೇನೆ. ಇನ್ನು ಅವಾಗ ಅಷ್ಟೊಂದು ದೊಡ್ಡ ದೊಡ್ಡ ಮನೆಗಳೆಲ್ಲ ಏನಿರಲಿಲ್ಲ, ಇವಾಗಂತೂ ಸಿಕ್ಕಾಪಟ್ಟೆ ಮನೆ ಕಟ್ಸ್ಬಿಟ್ಟಿದ್ದಾರೆ ಎಲ್ರೂ. ಇವರೇ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ. ನಮ್ಮಮ್ಮ ಇದ್ದಾರಲ್ಲ ಅವ್ರ ಅಕ್ಕ ಇವರು, ಎಲ್ಲರಿಗಿಂತ ದೊಡ್ಡವ್ರು ಇವರು, ಜಯಮ್ಮ ಅಂತ. ನಮ್ಮ ದೊಡ್ಡಪ್ಪ ಬಂದುಬಿಟ್ಟು ರಾಮಪ್ಪ ಅಂತ ಹೇಳ್ಬಿಟ್ಟು. ಇವರೇ ಸೇಮ್ ಟು ಸೇಮ್ ನಮ್ಮಮ್ಮ ಇವರು ಒಂದೇ ಥರ ಇದ್ದಾರೆ ಫೇಸ್ ಕಟ್ಟಲ್ಲಿ. ಇನ್ನು ನಮ್ಮ ತಂಗಿ ಕೂಡ ಊರಿಗೆ ಸಾಯಂಕಾಲ ಹೋಗ್ತೀನಿ, ಮತ್ತು ಹುಡುಗರನ್ನ ಬೇರೆ ಊರಲ್ಲೇ ಬಿಟ್ಟು ಬಂದಿದ್ಲಲ್ವ, ಇನ್ನು ಹೊರಡ್ತೀನಿ ನಾನು ಅಂತ ಹೇಳ್ಬಿಟ್ಟು ಅವಳು ಕೂಡ ರೆಡಿ ಆಗ್ತಾಯಿದ್ಲು. ಇವನು ಬಂದುಬಿಟ್ಟು ನಮ್ಮ ಚಿಕ್ಕಣ್ಣನ ಮಗ, TV ನೋಡ್ತಾ ಇದ್ದ. ಮಕ್ಕಳಂದ ಮೇಲೆ ಯಾವಾಗಲೂ ಬರೀ ಬೊಂಬೆ ಇಟ್ಕೊಂಡು ನೋಡ್ತಾ ಇರ್ತಾರೆ. ನಾವೇನಾದರೂ ನೋಡ್ತೀವಂದ್ರೂ ಕೂಡ ಕೊಡೋದೇ ಇಲ್ಲ ರಿಮೋಟು, ಅವರೇ ಜಾಸ್ತಿ ಹೊತ್ತು ನೋಡ್ತಾ ಇರ್ತಾರೆ. ಇನ್ನು ನಾಚಿಕೆ ಪಟ್ಕೊತಾ ಇದ್ದಾನೆ ನಾನು ವೀಡಿಯೋ ಮಾಡಬೇಕಾದ್ರೆ. ಇವಳು ಗೊತ್ತಲ್ವ ನಮ್ಮ ಗಂಗೋತ್ರಿ. ಇನ್ನು ನಮ್ಮ ಚಿಕ್ಕಮ್ಮನೂ ಕೂಡ ಕೂತ್ಕೊಂಡು ಅದನ್ನೇ ಅವನೇನು ಬೊಂಬೆ ನೋಡ್ತಾ ಇದ್ನೋ ಅದನ್ನೇ ನೋಡ್ತಾ ಇದ್ರು. ಇನ್ನು ಇವಳು ಬಂದುಬಿಟ್ಟು ನನ್ನ ಸೊಸೆ. ಇನ್ನು ಅವಳು ಕೂಡ ಫಂಕ್ಷನ್ ಇದ್ದರೂ ಕೂಡ ಸ್ಕೂಲ್ಗೆ ಮಿಸ್ ಮಾಡಿರಲಿಲ್ಲ, ಅವಳಿಗೂ ಕೂಡ ಸ್ಕೂಲ್ಗೆ ಹೋಗಿ ಬಂದಳು. ಇನ್ನು ನಮ್ಮ ಚಿಕ್ಕಮ್ಮರು ಗೊತ್ತಲ್ಲ ಹೆಂಗೆ ಅಂತ ಹೇಳ್ಬಿಟ್ಟು, ಅವ್ರಿಗೆ ಎಷ್ಟೇ ಹಬ್ಬದ ಊಟ ಅಡುಗೆ ಊಟ ಏನೇ ಮಾಡಿದ್ರು ಕೂಡ, ಫಂಕ್ಷನ್ ಅಡುಗೆ ಏನೇ ಇದ್ದರೂ ಕೂಡ ಅವ್ರಿಗೆ ಮುದ್ದೆ ಇಲ್ಲದೆ ಸಮಾಧಾನ ಆಗಲ್ಲ. ಆಗಲೇ ಇಬ್ಬರು ಅಕ್ಕ ತಂಗಿಯರು ಮಾತಾಡ್ಕೊಂಬಿಟ್ಟು ಇನ್ನು ಗೊಜ್ಜು ಕೂಡ ಕಿವುಚ್ತಾ ಇದ್ದಾರೆ ಮುದ್ದೆ ಮಾಡೋಣ ಅಂತ ಹೇಳಿ. ಇನ್ನು ನಮ್ಮ ದೊಡ್ಡತ್ತಿಗೆ ಬಂದುಬಿಟ್ಟು ಪಕ್ಕದಲ್ಲೇ ಇರೋದು ಮನೆ ಅವ್ರದ್ದು ಕೂಡ, ಬೇಡ ಅತ್ತೆ ನಾನು ಮುದ್ದೆ ಮಾಡ್ತೀನಿ ಬಿಸಿ ಮುದ್ದೆ, ಗೊಜ್ಜೊಂದು ಕಿವುಚ್ಕೊಳ್ರಿ ಅಂತ ಹೇಳಿದರು. ಇನ್ನು ಚಿಕ್ಕಮ್ಮವರೆಲ್ಲ ಗೊಜ್ಜು ಮಾಡಿದ್ರು. ಇನ್ನು ಬೆಳಗ್ಗೆದಲ್ಲೆಲ್ಲ ಅಡುಗೆ ಇತ್ತಲ್ವ ಅದನ್ನು ಕೂಡ ತಂದಿಟ್ಟಿದ್ರು. ಯಾರಿಗೆ ಏನೇನು ಬೇಕು ಅದೆಲ್ಲ ತಿನ್ಕೊಂಡು ಮತ್ತು ಇನ್ನೊಬ್ಬ ಅಣ್ಣರ ಮನೆಗೆ ಬಂದ್ವಿ ಮಲಗೋಣ ಅಂತ ಹೇಳಿಬಿಟ್ಟು. 4 ಜನ ಅಂತ ಹೇಳಿದ್ನಲ್ವ, ಇವರು ಒಂದು ಮನೆ ಇದು. ಇನ್ನು ಬಂದ್ವಿ, ನನ್ನ ಸೊಸೆ ಇರೋದು ಇಲ್ಲೇ. ಇನ್ನು ಸೀರಿಯಲ್ ಕೂಡ ಬಂತು ಕನ್ನಡ, ಅಂದರೆ ಆಂಧ್ರ ಜಾಸ್ತಿ ಆಂಧ್ರ ಚಾನಲೇ ಇದ್ದು. ನಾವು ಕೇಳಿದ್ವಿ ಕನ್ನಡ ಚಾನಲ್ ಇಲ್ವಾ ಅಂತ ಹೇಳ್ಬಿಟ್ಟು, ಒಂದೇ ಒಂದು ಚಾನಲ್ ಬರುತ್ತೆ, ಅದು ಅದೃಷ್ಟ ಯಾವ ಸೀರಿಯಲ್ ಇದೆ ಅಂತ ಅವರು ಕೂಡ ಅಂದರು. ನೋಡಿದ್ರೆ ಇದು ಈ ಸೀರಿಯಲ್ ಬಂದಿತ್ತು. ಅದನ್ನು ಕೂಡ ನೋಡಿಕೊಂಡು ಮತ್ತು ಮಲಗೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಮಲ್ಕೊಂಡ್ವಿ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ನೋಡಿ ಇಷ್ಟ ಆದರೆ ಸಪೋರ್ಟ್ ಮಾಡಿ.